ವಿಶ್ವವಿಖ್ಯಾತ ನಾಡಹಬ್ಬ ದಸರೆಯ ಕಲರವ ಸಾಂಸ್ಕೃತಿಕ ನಗರಿ Mysore ಇನಲ್ಲಿ ಆರಂಭವಾಗಿದೆ. ಇವತ್ತು ಗಜಪಡೆಗಳಿಗೆ ತೂಕ ಮಾಪನ ಮಾಡುವಂತಹ ಕೆಲಸ ಆಗಿದೆ. ನೀವು ನೋಡ್ತಾ ಇರ್ಬೋದು, ಎಲ್ಲ ಗಜಪಡೆಗಳು ಏನು ಅಭಿಮನ್ಯು ನೇತೃತ್ವದಲ್ಲಿ ಒಂಬತ್ತು ಆನೆಗಳು ಕಾಡಿನಿಂದ ನಾಡಿಗೆ ಬಂದಿವೆ. ಇವತ್ತು Mysore ಇನಲ್ಲಿ ಈ ಒಂದು ಆನೆಗಳಿಗೆ ತೂಕ ಮಾಪನ ಮಾಡುವಂತಹ ಕೆಲಸ ಆಗಿದೆ. ಸರತಿ ಸಾಲಿನಲ್ಲಿ ಒಂಬತ್ತು ಆನೆಗಳು ಸಹ Mysore ಇನ ದೇವರಾಜ್ ಮೊಹಲಾದಲ್ಲಿರುವಂತಹ ಸಾಯಿ ತೂಕ ಮಾಪನ ಕೇಂದ್ರದಲ್ಲಿ ಆ ಒಂದು ತೂಕ ಮಾಡಿಸುವಂತಹ ಕೆಲಸವನ್ನ ಮಾಡಿದ್ದಾವೆ. ಸೊ ಎಲ್ಲ ಆನೆಗಳು ಸಹ ಆರೋಗ್ಯದ ದೃಷ್ಟಿಯಿಂದ ಮತ್ತು ಅವುಗಳಿಗೆ ಆಹಾರವನ್ನು ಕೊಡುವ ದೃಷ್ಟಿಯಿಂದ ಈ ಒಂದು ಕೆಲಸವನ್ನು ಪ್ರತಿ ವರ್ಷವೂ ಸಹ ಮಾಡಲಾಗ್ತದೆ. ಅದೇ ರೀತಿ ಇವತ್ತು ಸಹ ಯಶಸ್ವಿಯಾಗಿ ಎಲ್ಲ ಆನೆಗಳಿಗೂ ಸಹ ತೂಕವನ್ನು ಮಾಡಿಸುವಂಥ ಕೆಲಸವನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮಾಡಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ D C F doctor Prabhugouda ಈಗ ನಮ್ಮ ಜೊತೆಗಿದ್ದಾರೆ. ಸರ್, ಆನೆಗಳಿಗೆ ತೂಕ ಮಾಪನ ಮಾಡಿಸಲಾಗಿದೆ. ಯಾವ್ಯಾವ ಆನೆಗಳು ಎಷ್ಟೆಷ್ಟು ಕೆ ಜಿ ಇದೆ?
ಆಬ್ವಿಯಸ್ಲಿ ಪ್ರತಿ ಟೈಮ್ ಈ ಟೈಮ್ ಕೂಡ ನಮ್ಮ ಅಭಿಮನ್ಯುನೇ ಹೈಯೆಸ್ಟ್ ಇದ್ದಾರೆ, ಐದು ಸಾವಿರದ ಐದುನೂರ ಅರವತ್ತು ಕೆ ಜಿ. ಆಮೇಲೆ ಅದರ ಫಾಲೋಡ್ ಬೈ the Dhananjaya ಐದು
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ double nine five double three two three one nine six.
ಸಾವಿರದ ನೂರ ಐವತ್ತು. ಸೊ ಇದೇ ಥರ ಎಲ್ಲ ಆನೆಗಳು ಒಂದೊಂದು. ವರಲಕ್ಷ್ಮಿ ಮೂರು ಸಾವಿರದ ನಾನ್ನೂರ ತೊಂಬತ್ತೈದು, ಭೀಮಾ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು, ಏಕಲವ್ಯ ನಾಲ್ಕು ಸಾವಿರದ ಏಳ್ನೂರ ಮೂವತ್ತು. ಈ ಫಸ್ಟ್ ಟೈಮ್ ಫಾಲೋ ಇದು ಏನೋ ಈ ಇದರಲ್ಲಿ ಭಾಗವಹಿಸ್ತಾ ಇದ್ದಾನೆ ಅವರು. ಲಕ್ಷ್ಮೀದು ಎರಡು ಸಾವಿರದ ನಾನ್ನೂರ ಎಂಬತ್ತು. ಈಗ ವೀನಿಂಗ್ ಆಗಿರೋದ್ರಿಂದ ಸ್ವಲ್ಪ ವೇಟ್ ಕಡಿಮೆ ಇದೆ. ಸೊ ಈಗ ನಾವು ಅದಕ್ಕೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೀವಿ.
ಈಗ ಆನೆಗಳಿಗೆ ತೂಕ ಹಾಕಿಸುವಂಥದ್ದು ಯಾವ ಕಾರಣಕ್ಕಾಗಿ ಅಂತ?
ಯಾಕೆಂದರೆ ಅದರ ಬಾಡಿ ಸೈಜ್ಗೆ, ಹೈಟ ಮತ್ತು ಏನು ವಿಡ್ತಿಗೆ ಏನಿರುತ್ತೆ ಆ ಸ್ಟ್ರೆಂಗ್ತನ್ನು ನೋಡೋ ಸಲುವಾಗಿ, ಅದರ ಸ್ಟೆಮಿನಾನ ನೋಡೋ ಸಲುವಾಗಿ ನಾವು ವೇಟನ್ನು ಹಾಕಿಸ್ತೀವಿ. ಸೊ ಯಾವುದಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಯಾವುದು ಕಡಿಮೆ ವೇಟ್ ಇರುತ್ತೆ ಅದಕ್ಕೆ ನಾವು ಜಾಸ್ತಿ ಒತ್ತು ಕೊಟ್ಬಿಟ್ಟು ಅದರ ಡಯಟ್ ಚಾರ್ಟನ್ನು ನಾವು ಪ್ರಿಪೇರ್ ಮಾಡ್ತೀವಿ. ಅದಕ್ಕೋಸ್ಕರ ವೇಟನ್ನು ಚೆಕ್ ಮಾಡ್ತೀವಿ.
ಅಂದ್ರೆ ಈಗ ಆರೋಗ್ಯದ ದೃಷ್ಟಿಯಿಂದ ಇದು ಎಷ್ಟು ಮುಖ್ಯ ಆಗ್ತದೆ ಅಂತ?
ಹೌದು, ಖಂಡಿತ ಆರೋಗ್ಯದ ದೃಷ್ಟಿ. ಈಗ ನಮಗೆ ಹೇಗೆ ಮನುಷ್ಯರಿಗೆ ಹೈಟಿಗೆ ಹೇಗೆ ವೇಟ್ ಇರಬೇಕು ಅಂತ ನಮಗೆ ಸ್ಟ್ಯಾಂಡರ್ಡ್ ಒಂದು ಹೆಲ್ತ್ ಫಾರ್ಮುಲಾ ಇದೆ, ಅದಕ್ಕೂ ಕೂಡ ಅದೇ ಥರ ಇರುತ್ತೆ. ಸೊ ಇಷ್ಟು ವೇಟ್ ಇದ್ದರೆ, ಈ ಬಾಡಿ ಹೈಟ್ಗೆ ಇಷ್ಟು ತೂಕ ಇದ್ದರೆ ಒಂದು ಹೆಲ್ದಿ ಮತ್ತು it has some stamina ಅಂಥೇಳಿ ಇದಾಗುತ್ತೆ. ಆ ಸ್ಟೆಮಿನಾನ ನೋಡೋ ಚೆಕ್ ಮಾಡೋಕ್ಕೋಸ್ಕರ ನಾವು ಅದನ್ನು ತೂಕದ ಮೇಲೇ ನೋಡಬೇಕಾಗತ್ತೆ.
ಈಗ ಅಭಿಮನ್ಯು ನೇತೃತ್ವದಲ್ಲಿ ಒಂಬತ್ತು ಆನೆಗಳು ಬಂದಿದ್ದಾವೆ, ಆರೋಗ್ಯ ಸ್ಥಿತಿ ಹೇಗಿದೆ?
ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ. ಸೊ there is no ಇದು ಇದರಲ್ಲಿ ಏನು ತುಂಬ ಅಟೆನ್ಷನ್ ಏನು ಬೇಕಾಗಿರುವಂಥ ಆನೆಗಳೇನೇನಿಲ್ಲ, ಎಲ್ಲ ಹೆಲ್ದಿ ಆಗಿದ್ದಾವೆ. ಏನು
ಅಂದ್ರೆ ಯಾಕಂದ್ರೆ ಕಾಡಿನಿಂದ ನಾಡಿಗೆ ಬಂದಾಗ ಪರಿಸರಕ್ಕೆ ಹೊಂದ್ಕೊಳ್ಳುವಂಥದ್ದು, ಅದ್ರ ಬಗ್ಗೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಾ ತಾವು ಇಲಾಖೆ ಸಿಬ್ಬಂದಿಗಳು ಅಂತ?
ಅದೇ ಉದ್ದೇಶಕ್ಕಾಗಿ ನಾವು ಈ ವರ್ಷ ಈಗ ಏನು ಇಷ್ಟು ಬೇಗ ತಂದು ತಾಲೀಮನ್ನು ಮಾಡಿಸ್ತಾ ಇರೋದು, ನಾಡಿಗೆ ಹೊಂದ್ಕೊಳ್ಳಿ ಅಂತ. ಎಲ್ಲ ಕೂಡ ಎಕ್ಸ್ಪೀರಿಯನ್ಸ್ ಇರುವಂಥವು, ಮುಂಚೆ ಎಲ್ಲ ಬಂದು ದಸರಾ ಮಾಡಿರುವಂಥ ಆನೆಗಳು, ಹಾಗಾಗಿ ಯಾವುದೇ ತೊಂದರೆ ಇಲ್ಲ.
ಈಗ Mysore ರೆಲ್ಲರೂ ಕಾಯ್ತಾ ಇರುವಂಥದ್ದು ರಾಜಬೀದಿಗಳಲ್ಲಿ ಈ ಗಜಗಾಂಭೀರ್ಯ ನಡಿಗೆ ಯಾವಾಗ ಕಣ್ ತುಂಬಿಕೊಳ್ಬೋದು ಅಂತ ತಾಲೀಮು.
ಸೊ ತಾಲೀಮು ನಾಳೆಯಿಂದನೇ ತಾವು ಇದು ಏನು Mysore ಇಗನ್ಸ್ ಎಲ್ಲರೂ ಕೂಡ ಇದನ್ನು ನಮ್ಮ ಆನೆಗಳ ಏನು ರಾಜ ಗಂಭೀರವಾದ ನಡಿಗೆಯನ್ನು ನೋಡ್ಬೋದು ಅಂತೇಳಿ.
ಇದು D C F doctor Prabhugouda ಅವರ ಮಾತು. ಈಗಾಗಲೇ ಆನೆಗಳಿಗೆ ತೂಕ ಮಾಪನ ಮಾಡಲಾಗಿದೆ. ಆರೋಗ್ಯದ ದೃಷ್ಟಿಯಿಂದ ಅವುಗಳಿಗೆ ಆಹಾರವನ್ನು ನೀಡಲು ಅತ್ಯಂತ ಪ್ರಾಮುಖ್ಯತೆಯನ್ನು ಇದು ಪಡ್ಕೊಳ್ತದೆ. ಇದರ ಜೊತೆಗೆ ರಾಜಬೀದಿಗಳಲ್ಲಿ ಗಜಗಾಂಭೀರ್ಯ ನಡಿಗೆಗೆ ನಾಳೆ ಮುಹೂರ್ತ ಫಿಕ್ಸ್ ಆಗಿದೆ. ನಾಳೆಯಿಂದಲೇ ಎಲ್ಲ ಆನೆಗಳು ಸಹ ತಾಲೀಮಿನಲ್ಲಿ ಭಾಗಿಯಾಗ್ತವೆ. ಎಲ್ಲರೂ ಸಹ ಈ ಆನೆಗಳನ್ನು ಕಣ್ತುಂಬಿಕೊಳ್ಬೋದು ಅನ್ನೋ ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, Mysore.